ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಕೇಂದ್ರ ಸರ್ಕಾರದ ಆದೇಶವಿದ್ರೂ ಸಹ ಯಾವುದೇ ಉದ್ಯೋಗಗಳಿಗೆ ಅರ್ಜಿ ಹಾಕಬೇಕಾದ್ರೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅವಶ್ಯಕತೆ ಇದೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಇವತ್ತು ಒ ಬಿ ಸಿ ಸರ್ಟಿಫಿಕೇಟ್ ಅನ್ನ ಕೊಡುವ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಮತ್ತು ಯಾವುದೇ ಗಂಭೀರವಾಗಿ ಇದನ್ನ ಪರಿಗಣಿಸ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಪತ್ರಿಕಾ ಟಿಪ್ಪಣಿಯನ್ನ ಮತ್ತು ಕೇಂದ್ರ ಸರ್ಕಾರದ ಆದೇಶವನ್ನ ತಮ್ಮ ಜೊತೆ ಕೊಟ್ಟಿದೆ. ತಮಗೆ ಈಗಾಗಲೇ ತಲುಪಿಸಿರ್ಬೋದು ಅಂದ್ಕೊಳ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂತಹ ಗೋವರ್ಧನ್ ಅವರು, ನಮ್ಮ ಗೋವರ್ಧನ್ ಇದ್ದಾರೆ, ರೇವಪ್ಪ ಎಲಿಮಲ್ಲಿ ಅವರು ಇದ್ದಾರೆ ಮತ್ತು ಮುರುಗನ್ ರವರು ಮತ್ತು ಜಗದೀಶ್ ಅವರಿದ್ದಾರೆ. ಬೆಂಗಳೂರಿನ ವಿಭಾಗದವರು ಬಂದಿದ್ದೇವೆ. ಏನಾಗಿದೆ, ಯಾವುದೇ ಒಂದು ತಹಸೀಲ್ದಾರ್ಗೆ ಅರ್ಜಿ ಹಾಕಿದಾಗ ಅವರು ರೆಫ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಯಾವುದೇ ಒಂದು ಸರ್ಕಾರಿ ನೌಕರಿಗೆ ಅರ್ಜಿ ಹಾಕ್ಲಿಕ್ಕಾಗ್ಲಿ ಅಥವಾ ಪಡೆಯೋದಕ್ಕಾಗ್ಲಿ ಅರ್ಹತೆಯಿಂದ ವಂಚಿತರಾಗ್ತಾ ಇದ್ದಾರೆ. ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಹದಿಮೂರು ಲಕ್ಷ ಇಡೀ ದೇಶದಲ್ಲಿ ರೈಲ್ವೆ ನೌಕರರಿದ್ದಾರೆ. ಅದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಒ ಬಿ ಸಿ ವರ್ಗದವರಿಗೆ ಮೀಸಲಿದೆ. ನಾನು ಹೇಳ್ತಾ ಇರೋದು ಒಂದೇ ರೈಲ್ವೆಗೆ ಸಂಬಂಧಪಟ್ಟಾಗೆ, ಇನ್ನ ಬೇರೆ ಬೇರೆ ಸೆಕ್ಟರ್ಗಳು ತೆಗೆದುಕೊಂಡು ಹೋದಾಗ ಬಹಳಷ್ಟು ಇವೆ. ಇವತ್ತು ಇದರಿಂದಾಗಿ ನಮ್ಮ ಹಿಂದುಳಿದ ಸಮಾಜಗಳಿಗೆ ಸೇರಿರ್ತಕ್ಕಂಥ ಮಕ್ಕಳುಗಳಿಗೆ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ರಾಜ್ಯ ಸರ್ಕಾರವನ್ನ ನಾವು ಆಗ್ರಹಿಸ್ತೇವೆ, ಚೀಫ್ ಸೆಕ್ರೆಟರಿಯನ್ನು ಸಹ ನಾವು ಭೇಟಿ ಮಾಡ್ತೇವೆ, ತುಷಾರ್ ರಾಜೇಶ್ ಅವರನ್ನು ಭೇಟಿ ಮಾಡ್ತೇವೆ. ತಮ್ಮ ಮಾಧ್ಯಮ ಮಿತ್ರರ ಮುಖೇನ ನಾವು ಸರ್ಕಾರನ ಆಗ್ರಹಿಸೋದೇನೆಂದ್ರೆ, ಈ ಒಂದು ಒ ಬಿ ಸಿ ಸರ್ಟಿಫಿಕೇಟ್ ಅನ್ನ ಕೊಡ್ಲಿಕ್ಕೆ ನಿಮಗೆ ಜವಾಬ್ದಾರಿ ಇದ್ರು ಸಹ ನೀವು ಕೊಡ್ತಿಲ್ಲ ಯಾಕೆ? ಪ್ರತಿಯೊಂದಕ್ಕೂ ಹೋರಾಟ ಅನಿವಾರ್ಯನಾ? ಅಥವಾ ನಿಮಗೆ ಒಂದು ಕನಿಷ್ಠ ಸರ್ಕಾರದ ಆದೇಶ ಇತ್ತು ಸರ್, ಕೇಂದ್ರ ಸರ್ಕಾರದ ಆದೇಶ ತೊಂಬತ್ನಾಲ್ಕರಲ್ಲಿ ನೈನ್ಟೀನ್ ನೈಂಟಿ ಫೋರಲ್ಲಿ ಆಗಿದೆ. ಸಪ್ಲಿಮೆಂಟ್ರಿ ಸಪ್ಲಿಮೆಂಟ್ ಆಗಿ ಬೇರೆ ಬೇರೆ ಪ್ರಕರಣಗಳು ಬಂದಾಗಲೂ ಸಹ ಉಲ್ಲೇಖ ಆಗಿದೆ. ಇದು ಆ, ನಮ್ಮ ಇವತ್ತಿನ ಆಗ್ರಹ ಮತ್ತು ಪತ್ರಿಕಾಗೋಷ್ಠಿಯ ತಿರುಳು.